ರಾಜ್ಯದಲ್ಲಿ ಮತ್ತೆ ಸಿಎಂ ಕುರ್ಚಿಗಾಗಿ ಕೈ ನಾಯಕರ ನಡುವೆ ಬಿಗ್ ಫೈಟ್. ಕಾಂಗ್ರೆಸ್ ಪಾಳಯದಲ್ಲಿ ಮುನ್ನೆಲೆಗೆ ಬಂದಿದೆ ಸಿಎಂ ಚೇಂಜ್ ಕೂಗು. ಸಿದ್ದರಾಮಯ್ಯ ಅವರೇ 5 ವರ್ಷ ಸಿಎಂ ಅಂತ ಯತೀಂದ್ರ ಹೇಳಿದ್ದಾರೆ. ಯತೀಂದ್ರ ಹೇಳಿಕೆ ಬೆನ್ನಲ್ಲೇ ಡಿಕೆಶಿ ಪರ ಮಾಗಡಿ ಶಾಸಕ ಬ್ಯಾಟಿಂಗ್ ಮಾಡಿದ್ದಾರೆ. ಡಿಕೆಶಿ ಅಧಿಕಾರದ ಚುಕ್ಕಾಣಿ ಹಿಡಿಯಲಿದ್ದಾರೆ ಅಂತ ಬಾಲಕೃಷ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇತ್ತ ಹಿರಿಯ ಶಾಸಕ ಎಚ್.ಕೆ ಪಾಟೀಲ್ ಪರ ಸ್ವಾಮೀಜಿ ಕೂಗು. ಎಚ್.ಕೆ ಪಾಟೀಲ್ ಪರ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ ಬ್ಯಾಟಿಂಗ್ ಮಾಡಿದ್ದಾರೆ. ಸಿಎಂ ಕುರ್ಚಿ ಫೈಟ್ಗೆ ಹುಳ ಬಿಟ್ಟಿರೋ ವಿಪಕ್ಷ ನಾಯಕ ಅಶೋಕ್. ವಿಪಕ್ಷ ನಾಯಕ ಆರ್ ಅಶೋಕ್ ಭವಿಷ್ಯವಾಣಿ ನಿಜವಾಗುತ್ತಾ? ಹಾಗಾದ್ರೆ ನವೆಂಬರ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಪಟ್ಟ ಬಿಟ್ಟು ಕೊಡ್ತಾರಾ? ಸಿಎಂ ಸಿದ್ದರಾಮಯ್ಯಗೆ ಮೂಡಾ ಕೇಸ್ ಉರುಳಾಗುತ್ತಾ? ರಾಜೀನಾಮೆ ನೀಡಿದ್ರೆ ಪಟ್ಟಕ್ಕಾಗಿ ಲಾಬಿ ನಡೆಸ್ತಾ ಇರೋ ಕೈ ನಾಯಕರು ಡಿಕೆಶಿ, ಪರಮೇಶ್ವರ್, ಸಾಹುಕಾರ್, ಸತೀಶ್ ಜಾರಕಿಹೊಳಿ ಜೊತೆಗೆ ಎಚ್.ಕೆ ಪಾಟೀಲ್ ಕೂಡ ಇದ್ದಾರೆ. ಸಿಎಂ ಕುರ್ಚಿಗಾಗಿ ಕಾಂಗ್ರೆಸ್ ಪಾಳಯದಲ್ಲಿ ಬಿಗ್ ಫೈಟ್ ನಡೆಯೋದಂತೂ ಬಹುತೇಕ ಫಿಕ್ಸ್ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತ ವಿಚಾರನೆ. ನಿಮಗೆಲ್ಲ ಗೊತ್ತಾ ಇದೆ, ಸರ್ಕಾರ ರಚನೆಯಾದ ದಿನದಿಂದಲೂ ಕೂಡ ಎಲ್ಲ ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರು ಅವರ ಗಾದಿಯನ್ನ ಬಿಟ್ಟು ಕೆಳಗಿಳಿಬೇಕು ಅಥವಾ ಅವರ ಕುರ್ಚಿಯನ್ನ ಬಿಟ್ಟು ಕೆಳಗಿಳಿಬೇಕು. ಆಗಿನಿಂದಲೂ ಸಿಎಂ ಆಗೋದು dk shivakumar ಅವರೇ ಅಂತ ಹೇಳಲಾಗ್ತಾ ಇತ್ತು. ಅಂದರೆ ಅಲ್ಲಿ ಬಣ ಬಡಿದಾಟಗಳು ಇದ್ದೇ ಇತ್ತು ಮೊದಲಿನಿಂದಲೂ ಕೂಡ. ನಾನು ಪಕ್ಷಕ್ಕಾಗಿ ಸಿಕ್ಕಾಪಟ್ಟೆ ದುಡಿದಿದ್ದೀನಿ, ನೀವು ಮೊದಲು ಮುಖ್ಯಮಂತ್ರಿ ಆಗಿದ್ದೀರಿ, ನನಗೆ ಅವಕಾಶ ಮಾಡಿಕೊಡಿ ಅನ್ನೋ ನಿಟ್ಟಿನಲ್ಲಿ ಹೈಕಮಾಂಡ್ ನಾಯಕರ ಮುಂದೆ, ಸಿದ್ದರಾಮಯ್ಯನವರ ಮುಂದೆ dk shivakumar ಹೇಳಿದ್ರಂತೆ. ಇದೆಲ್ಲದರ ನಡುವೆ ಬೇರೆ ಬೇರೆ ವಿಚಾರಗಳು ಕೂಡ ಚರ್ಚೆಗೆ ಬಂದಿದ್ವು. ಆದರೆ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ರೆ ಮುಖ್ಯಮಂತ್ರಿ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳ ಚರ್ಚೆ ಆಗ್ತಾ ಇದೆ ಕಾಂಗ್ರೆಸ್ನ ಪಾಳಯದಲ್ಲಿ. ಅದರಲ್ಲೂ ಮೊದಲು dk shivakumar ಅವರು ಮಾತ್ರ ಮುಖ್ಯಮಂತ್ರಿ ಆಕಾಂಕ್ಷಿಯಾಗಿದ್ರು ಅನ್ನೋ ಸುದ್ದಿ ಸಿಕ್ಕಾಪಟ್ಟೆ ಇತ್ತು.
ಅದಾದ ನಂತರ ನೋಡಿದ್ರೆ ಪರಮೇಶ್ವರ್ ಎಂಟ್ರಿ ಕೊಡ್ತಾರೆ, ಸಾಹುಕಾರ್ ಸತೀಶ್ ಜಾರಕಿಹೊಳಿ ಎಂಟ್ರಿ ಕೊಡ್ತಾರೆ. ತದನಂತರ ನೋಡಿದ್ರೆ ಈಗ HK Patil ಅವರು ಕೂಡ ಈ ವಿಚಾರದಲ್ಲಿದ್ದಾರೆ. ಹಾಗಾಗಿನೇ ಕಾಂಗ್ರೆಸ್ ಪಾಳೆಯದಲ್ಲಿ ಸಿಕ್ಕಾಪಟ್ಟೆ ಜೋರಾಗಿ ನಡೀತಾ ಇದೆ ಈಗ. ಅದರಲ್ಲೂ ಬಹಳ ಪ್ರಮುಖವಾಗಿ ಈಗ ಯಾಕೆ ಈ ವಿಚಾರ ಮತ್ತೊಮ್ಮೆ ಜೋರಾಗಿ ನಡೀತಾ ಇದೆ ಅಂತ ಅಂದ್ರೆ, ಮೊನ್ನೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಒಂದು ಭವಿಷ್ಯವಾಣಿಯನ್ನ ನುಡಿದ್ರು. ನವೆಂಬರ್ವರೆಗೂ ತಡ್ರಿ, ನವೆಂಬರ್ನಲ್ಲಿ CM siddaramaiah ಪಟ್ಟ ಬಿಟ್ಟು ಕೊಡ್ತಾರೆ, ಆಗ ಇನ್ನೊಬ್ಬರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು. ಅಂದ್ರೆ ಭವಿಷ್ಯವಾಣಿ ನುಡಿದ ನಂತರ ಕಾಂಗ್ರೆಸ್ ನಾಯಕರು ಎಲ್ಲೋ ಗಲಿಬಿಲಿಗೊಂಡ್ಬಿಟ್ಟಿದ್ದಾರೆ. ಹೌದಾ, ವಿಪಕ್ಷ ನಾಯಕ ಈ ರೀತಿಯಾಗಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ ಅಂತ ಅಂದಾಗ ನೋಡೋಣ, ನಾವು ಕೂಡ ಪ್ರಯತ್ನ ಪಡಬಹುದಲ್ವಾ ಅನ್ನೋ ನಿಟ್ಟಿನಲ್ಲಿ ಈಗ ಯೋಚನೆ ಮಾಡಿ ಒಬ್ಬೊಬ್ಬ ನಾಯಕರ ಪರವಾಗಿ ಒಬ್ಬೊಬ್ಬರು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಈಗ ಸಿದ್ದರಾಮಯ್ಯನವರ ಪರವಾಗಿ ಅವರ ಪುತ್ರ ಯತೀಂದ್ರ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ, 5 ವರ್ಷಗಳ ಕಾಲ ನಮ್ಮ ತಂದೆನೇ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ಹೇಳಿ. ಮತ್ತೊಂದು ಕಡೆ DCM ಪರವಾಗಿ ಬಾಲಕೃಷ್ಣ ಅವರು, ಮಾಗಡಿ ಶಾಸಕ ಬಾಲಕೃಷ್ಣ ಬ್ಯಾಟಿಂಗ್ ಮಾಡಿದ್ದಾರೆ. ಇತ್ತ ಹಿರಿಯ ಶಾಸಕ HK Patil ಅವರ ಪರವಾಗಿ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ ಬ್ಯಾಟಿಂಗ್ ಮಾಡಿದ್ದಾರೆ. ಹೀಗೆ ಒಂದಿಷ್ಟು ಜನರ ಅಥವಾ ಒಂದಿಷ್ಟು ನಾಯಕರ ಬಗ್ಗೆ ಒಬ್ಬೊಬ್ಬರು ನಾಯಕರು ಬ್ಯಾಟಿಂಗ್ ಮಾಡ್ತಾ ಇರೋದು ಸಿಕ್ಕಾಪಟ್ಟೆ ದೊಡ್ಡ ಫೈಟ್ಗೆ ಕಾರಣ ಆಗುತ್ತೆ ಅನ್ನೋದ್ರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ.